P C M ಬಿಯಲ್ಲಿ hundred.
P C M hundred hundred out of hundred.
ಹಾಂ, ಹೌದು. A I has helped me more. Doubt ಬಂದರೆ ಕೆಲವೊಮ್ಮೆ ರಜೆಯಲ್ಲಿರುವಾಗ ರಿವಿಷನ್ ಹಾಲಿಡೇಸಲ್ಲಿ ಲೆಕ್ಚರ್ ಸಿಗುವುದಿಲ್ಲ, ಕೆಲವೊಮ್ಮೆ ಅವ್ರು ಸಹ ಬ್ಯುಸಿ ಇರ್ತಾರಲ್ಲ. ಸೊ ಅದೇ ಮೊಬೈಲಲ್ಲಿ ಸರ್ಚ್ ಮಾಡ್ಬೋದಲ್ಲ, ಅದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತದೆ. ಜೆಮಿನಿ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆದದ್ದು ರೀಸೆಂಟ್ ಆಗಿ, ಸೊ ಮೊದಲು ಇರಲಿಲ್ಲ ಅಲ್ಲ. ಅದೇ ಇದು ಜಸ್ಟ್ ಜನವರಿ ನೆಕ್ಸ್ಟ್ ಇದು. ಸೊ ರಿವಿಷನ್ ಹಾಲಿಡೇಸಲ್ಲಿ ಕೆಲವೊಮ್ಮೆ ಅದು ಎಲ್ಲಿಂದೆಲ್ಲ ಬರದ ಡೌಟ್ ಎಲ್ಲ ಕೆಲವೊಮ್ಮೆ ಎಕ್ಸಾಮ್ ಟೈಮಲ್ಲೇ ಬರುವುದು. ಸೊ ಆಗ ಎಲ್ಲ ಇಮಿಡಿಯೇಟ್ ಆಗಿ ಸರ್ಚ್ ಮಾಡ್ಬೋದಲ್ಲ ಅಲ್ಲಿ. ಅದು ಮತ್ತೆ ಕೆಲವೊಮ್ಮೆ ಜನರಲ್ ಆಗಿ ಕ್ಯಾಶುವಲ್ ಆಗಿ ಎಕ್ಸಾಂಪಲ್ಸ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತದೆ ಎಲ್ಲ. ಸೊ ಹಾಗೆ ಡೌಟ್ಸನ್ನೆಲ್ಲ.
ಅವಳಿಗೆ ಮೊಬೈಲ್ ಹೇಳಿ ತೆಗೆದುಕೊಟ್ಟ ನಂತರ ತುಂಬಾ ಅದನ್ನು ಯೂಸ್ ಮಾಡಿಕೊಂಡು ಒಳ್ಳೆ ಸ್ಕೋರ್ ಮಾಡಿದ್ಲು. ಪ್ರೈಮರಿಯಿಂದ, ಇವನ್ ಪ್ರೈಮರಿಯಿಂದ ಹಿಡಿದು ಇಲ್ಲಿ ತನಕ ಮೊಬೈಲನ್ನು ಒಳ್ಳೆಯ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಅದನ್ನೇ ಬಳಸಿಕೊಂಡು ಅವಳು ಮಾರ್ಕ್ಸ್ ಸ್ಕೋರ್ ಮಾಡಿ ಸೆಲ್ಫ್ ಸ್ಟಡಿ ಅವಳದು.
P U ಸಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದ ನಂತರ ರ್ಯಾಂಕ್ ಯಾರಿಗೆ ಬಂದಿದೆ, ಯಾರು ಅತ್ಯುತ್ತಮವಾದಂಥ ಪ್ರದರ್ಶನವನ್ನು ತೋರಿದ್ದಾರೆ ಅನ್ನುವಂಥವ್ರನ್ನ ಹುಡುಕ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಎಸ್ ಡಿ ಎಂ ಪದವಿ ಪೂರ್ವ ಕಾಲೇಜು ujire ಇಲ್ಲಿಯ ವಿದ್ಯಾರ್ಥಿನಿ ಮಾಚಾರ್ಯನ ತುಷಾರ ಬಿ ಎಸ್ ಇವರು ರಾಜ್ಯದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಐದನೇ ರ್ಯಾಂಕನ್ನು ಪಡೆದಿದ್ದಾರೆ. ಐನೂರ ತೊಂಬತ್ತ ಐದು ಅಂಕಗಳನ್ನು ಪಡೆದಿರುವಂಥ ತುಷಾರ ಈಗ ನಮ್ಮ ಜೊತೆಗಿದ್ದಾರೆ. ಎಸ್ ಡಿ ಎಂ ಕಾಲೇಜಿನ ಪ್ರಾಂಶುಪಾಲರು ಪ್ರಮೋದ್ ಸರ್ ಇದ್ದಾರೆ ಮತ್ತು ತುಷಾರನ ಹೆತ್ತವರು ಕೂಡ ನಮ್ಮ ಜೊತೆಗಿದ್ದಾರೆ. ತುಷಾರ, ಐನೂರ ತೊಂಬತ್ತ ಐದು ನಿರೀಕ್ಷಿತವೇ?
ಹಾಂ, ಅಂದರೆ ನಾನು ಪಿ ಸಿ ಎಂ ಬಿಯಲ್ಲಿ ಒಳ್ಳೇದು ಮಾಡಿದ್ದೆ, ನಂಗೆ ಅದು ಕಾನ್ಫಿಡೆನ್ಸ್ ಇತ್ತು ಪಿ ಸಿ ಎಂ ಬಿಯಲ್ಲಿ ಔಟ್ ಆಫ್ ಔಟ್ ಬರ್ತದೆ ಅಂತ. ಅದೇ ಲ್ಯಾಂಗ್ವೇಜಲ್ಲಿ ಕಮ್ಮಿ ಆಯಿತು. ಎಕ್ಸ್ಪೆಕ್ಟೇಷನ್ ಅಷ್ಟು ಅಂದರೆ ಒಳ್ಳೆ ಮಾರ್ಕ್ಸ್ ಒಂದು ಬರ್ತದೆ ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು.
ಕಾನ್ಫಿಡೆನ್ಸ್ ಇತ್ತು. ಈಗ ಐನೂರ ತೊಂಬತ್ತೈದು ರಾಜ್ಯದಲ್ಲಿ ಐದನೇ ರ್ಯಾಂಕು. ಫಸ್ಟ್ ರಿಸಲ್ಟ್ ಬಂದಾಗ ಮಾಡಿದ್ದೇನು?
ಫಸ್ಟ್ ನನಗೆ ಮ್ಯಾಮ್ ಮ್ಯಾಮ್ ನನ್ನ ಕೆಮಿಸ್ಟ್ರಿ ಮ್ಯಾಮ್ ಕಾಲ್ ಮಾಡಿ ಹೇಳಿದ್ದು, ನನಗೆ ಅದು ಸೈ ಸೈಟ್ ಓಪನ್ ಆಗ್ತಿರಲಿಲ್ಲ. ಮತ್ತು ಅವ್ರು ಹೇಳಿದ ಮೇಲೆ ನೆಕ್ಸ್ಟ್ ನಾನು ನೋಡಿದ್ದು. ಅದೇ ನೆಕ್ಸ್ಟ್ ಮನೇಲಿ ಸಿಗಲಿಲ್ಲ, ಸೊ ಮೇಲೆ ಸ್ವಲ್ಪ ಮೇಲೆ ಹೋಗಿ ನೆಕ್ಸ್ಟ್ ಸರ್ಚ್ ಮಾಡಿ ಡೌನ್ಲೋಡ್ ಮಾಡಿಕೊಂಡೆ.
ಓಕೆ, ಕೆಮಿಸ್ಟ್ರಿ ಮೇಡಮ್ ಫೋನ್ ಮಾಡಿದ ಕೂಡಲೇ ಏನಂದರು, ನಿಂಗೇನು ಅನ್ನಿಸ್ತು?
ಅದೇ ಕಂಗ್ರ್ಯಾಚುಲೇಷನ್ ಹೇಳಿದರು. ಅದೇ ನಂಗೆ ಗೊತ್ತಿರಲಿಲ್ಲಲ್ಲ, ಸ್ವಲ್ಪ ಖುಷಿ ಆಯಿತು. ಅಂದರೆ ಪಿ ಸಿ ಎಂ ಬಿಲ್ಲಿ ನಂಗೆ ಒಂದು ಔಟ್ ಬೇಕಿತ್ತು, because C E T ರ್ಯಾಂಕಿಗೆ ಸಹ ಕನ್ಸಿಡರ್ ಆಗ್ತದಲ್ಲ. ಸೊ ಮತ್ತು ಲ್ಯಾಂಗ್ವೇಜಲ್ಲಿ ಅದೇ ಇಂಗ್ಲೀಷಲ್ಲಿ ಫೋರ್ ಮಾರ್ಕ್ಸ್ ಹೋಗಿದೆ, ಅದೊಂದು ಸ್ವಲ್ಪ ಬೇಜಾರಾಯ್ತು. ಎಂತ ಹೋಗಿದೆ ಅಂತ ಸಹ ಗೊತ್ತಿಲ್ಲ, ಸೊ ಅದನ್ನು ನೋಡಬೇಕಷ್ಟೆ.
ಅಂದರೆ ಈಗ ಎಲ್ಲದರಲ್ಲಿ ಹಂಡ್ರೆಡ್, P C M ಬಿಯಲ್ಲಿ hundred hundred out of hundred.
ಪಿ ಸಿ ಎಂ ಬಿಯಲ್ಲಿ hundred. ಹಾಂ, ಹೌದು.
ಓಕೆ, ಲ್ಯಾಂಗ್ವೇಜಲ್ಲಿ ಇಂಗ್ಲೀಷಲ್ಲಿ ಫೋರು, ಕನ್ನಡದಲ್ಲಿ ಒಂದು ಮಾರ್ಕ್ಸ್ ಹೋಗಿದೆ.
ಒಂದು ಮಾರ್ಕ್ಸ್. ಹಾಂ,
ಐದು ಮಾರ್ಕ್ ಲ್ಯಾಂಗ್ವೇಜಲ್ಲಿ ಹೋಗಿರೋದು.
ಹೌದು.
ಓಕೆ, ಈಗ ಹೇಗೆ ಈ ನೂರು ಮಾರ್ಕ್ ಪಡೆಯೋದು ಹೇಗೆ?
ಅದೇ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ದಿನ ಏನು ಪಾಠ ಮಾಡ್ತಾರೆ ಅದನ್ನು ರಿವೈಸ್ ಮಾಡಬೇಕು, ಮತ್ತು ಟೈಮ್ ವೇಸ್ಟ್ ಮಾಡಬಾರ್ದು. ಆ್ಯಂಡ್ ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಮತ್ತು ಕಾನ್ಸೆಪ್ಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಬರೀ ಬಾಯ್ಪಾಠ ಮಾಡಿದರೆ ಅದು ಜಸ್ಟ್ ಒನ್ ಎಕ್ಸಾಮಿಗೆ ಉಳಿಬೋದಷ್ಟೇ, ನೆಕ್ಸ್ಟ್ ಲಾಂಗ್ ಟರ್ಮಿಗೆ ಅದು ನೆನಪು ಇರುವುದಿಲ್ಲ ಬಾಯ್ಪಾಠ ಮಾಡಿದರೆ. ಸೊ ಡೀಪಾಗಿ ಕಾನ್ಸೆಪ್ಟಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದೇ ಡೌಟ್ ಇದನ್ನು ಆಗಲೇ ಕ್ಲಿಯರ್ ಮಾಡ್ಕೊಳ್ಬೇಕು, ಐದರ್ ವಿತ್ ಲೆಕ್ಚರ್ಸ್ ಆರ್ ಈ ಗೂಗಲಲ್ಲೆಲ್ಲ ಸಿಗ್ತದಲ್ಲ, A I has helped me more. So ಹಾಂ ಸರ್, ನಿಜ.
ಅಂದ ಹೌದಾ? ಹೇಗೆ ಎ ಹೇಗೆ?
ಅದೇ ಗೂಗ್ಲಿಗೆ ಜೆಮಿನೈ ಅಂತ ಬರ್ತದಲ್ಲ, ಸೊ ಅದರಲ್ಲಿ ಸಹ ಈಗ ಡೌಟ್ ಬಂದರೆ ಕೆಲವೊಮ್ಮೆ ರಜೆಯಲ್ಲಿರುವಾಗ ರಿವಿಷನ್ ಹಾಲಿಡೇಸಲ್ಲಿ ಲೆಕ್ಚರ್ ಸಿಗುವುದಿಲ್ಲ, ಕೆಲವೊಮ್ಮೆ ಅವ್ರು ಸಹ ಬ್ಯುಸಿ ಇರ್ತಾರಲ್ಲ. ಸೊ ಅದೇ ಮೊಬೈಲಲ್ಲಿ ಸರ್ಚ್ ಮಾಡ್ಬೋದಲ್ಲ, ಅದು ಸಹ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತದೆ. ಸೊ ಮೊಬೈಲನ್ನು ಹಾಗೆ ಸಹ ಯೂಸ್ ಮಾಡ್ಬೋದು, ಸುಮ್ಮನೆ ಇನ್ಸ್ಟಾಗ್ರಾಮೆಲ್ಲ ಇದು ಮಾಡೋದ್ರಿಂದ ಅದಕ್ಕೆ ಆ ಥರ ಯೂಸ್ ಮಾಡ್ಬೋದು.
ಇನ್ಸ್ಟಾ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ನನಗೆ ಇಲ್ಲ ಇಲ್ಲ.
ಮಾಡೋದಿಲ್ಲ. ಈಗ ಎ ಐ ಅಂತ ಬಂತಲ್ಲ, ಆ, ಅದು ಬಂದ ನಂತರ ಅದರ ಯೂಸನ್ನು ಪಡ್ಕೊಂಡವ್ರು ನೀವೇ ಅಂತ ಅನ್ಸುತ್ತೆ ನಂಗೆ, ಬರೀ ಖುಷಿ ಆಯಿತು. ಹೇಗೆಲ್ಲ ಸರ್ಚ್ ಮಾಡ್ತಿದ್ರಿ, ಅದರಿಂದ ಯಾವ ರೀತಿ ಬೆನಿಫಿಟ್ ಇದೆ?
ನಮಗೀಗ ಅದು ಜೆಮಿನೈ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆದದ್ದು ರೀಸೆಂಟಾಗಿ, ಸೊ ಮೊದಲು ಇರಲಿಲ್ಲ ಅಲ್ಲ.
ಹಾಂ ಹಾಂ
ಅದೇ ಇದು ಜಸ್ಟ್ ಜನವರಿ ನೆಕ್ಸ್ಟ್ ಇದು. ಸೊ ರಿವಿಷನ್ ಹಾಲಿಡೇಸಲ್ಲಿ ಕೆಲವೊಮ್ಮೆ ಅದು ಎಲ್ಲಿಂದೆಲ್ಲ ಬರದ ಡೌಟೆಲ್ಲ ಕೆಲವೊಮ್ಮೆ ಎಕ್ಸಾಮ್ ಟೈಮಲ್ಲೇ ಬರೋದು.
ಹಾಂ
ಸೊ ಆಗ ಎಲ್ಲ ಇಮಿಡಿಯೇಟಾಗಿ ಸರ್ಚ್ ಮಾಡ್ಬೋದಲ್ಲ ಅಲ್ಲಿ.
ಹ್ಞೂ
ಅದು ಮತ್ತು ಕೆಲವೊಮ್ಮೆ ಜನ್ರಲ್ ಆಗಿ ಕ್ಯಾಶುವಲ್ ಆಗಿ ಎಕ್ಸಾಂಪಲ್ಸ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತದೆ ಎಲ್ಲ. ಸೊ ಹಾಗೆ ಡೌಟ್ಸನ್ನೆಲ್ಲ.
ಅದು ಹೆಲ್ಪ್ ಆಗಿದೆ ತುಂಬ.
ಹಾಂ, ಖಂಡಿತ.
ಓಕೆ, ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ?
ಫೋರ್ ತರ್ಟಿ ಆರ್ ಫೈವಿಗೆ ಏಳ್ತೇನೆ.
ಬೆಳಿಗ್ಗೆ ಅಷ್ಟು ಬೇಗ ಎದ್ದು
ಹಾಂ, ಎಸ್. ಎದ್ದು ಒನ್ ಅವರ್ ಅದೇ ಎಕ್ಸಸೈಸ್ ಮತ್ತು ಫ್ರೆಶ್ ಅಪ್ ಆಗೋದ್ರಲ್ಲಿ ಹೋಗ್ತದೆ, ಒನ್ ಅವರ್ ಅದರಲ್ಲಿ ಆಗ್ತದೆ. ನೆಕ್ಸ್ಟ್ ಒನ್ ಅವರ್ ಆದಮೇಲೆ ನಂದು ಬೇಸಿಕ್ಸ್ ಓದ್ತೇನೆ.
ಆಮೇಲೆ ಕಾಲೇಜಿಗೆ ಬರೋದು?
ಹಾಂ, ಕಾಲೇಜ್.
ಓಕೆ, ಈಗ ಎಕ್ಸಾಮ್ ಟೈಮಲ್ಲಿ ತುಂಬ ಜನ ಹೇಳ್ತಿದ್ರಮ್ಮ, ಫುಡ್ ತಿನ್ನುವಾಗ ಜಾಗರೂಕತೆ, ಆ, ಕುಡಿಯುವಾಗ ಅಂದರೆ ನೀರು ಬಿಸಿ ಮಾಡಿ ಕುಡಿಬೇಕು, ಇಂಥದ್ದೆಲ್ಲ ಎಂಥಾದ್ರೂ ಅಂಥದ್ದು ಪಾಲನೆ ಮಾಡಿದ್ದೀರಾ?
ಅದೇ ಹೆಲ್ತ್ ಬಗ್ಗೆ ಸ್ವಲ್ಪ ಕಾಳಜಿ ಬೇಕಾಗ್ತದೆ. ಕರ್ಡ್ ತಿಂದರೆ ಒಳ್ಳೆಯದಾಗ್ತದೆ, ಅಂದರೆ ಅದು ಆ್ಯಂಟಿ ಸ್ವಲ್ಪ ಹೊಟ್ಟೆ ಸ್ವಲ್ಪ ಸರಿ ಇರ್ತದೆ. ಸೊ ಮತ್ತು ಆದಷ್ಟು ಅನ್ನ ತಿನ್ನೋದೇ ಒಳ್ಳೆಯದು, because ಇಲ್ಲಿ ಟೆಂಪ್ರೇಚರ್ ಎಲ್ಲ ಹಾಗೆ ಉಂಟಲ್ಲ. ಅನ್ನ ಊಟ ಮಾಡಿ ನಾನು ಹಾಗೆ ಮಾಡ್ತಿದ್ದದ್ದು, ನನಗೆ ಅನ್ನನೇ ಅದೊಂಥರ ನನಗೆ ಕಂಫರ್ಟೇಬಲ್ ಫುಡ್. ಅನ್ನ ಮೊಸರು ಅದೇ ನಂಗೆ ಕಂಫರ್ಟೇಬಲ್ ಫುಡ್. ನೆಕ್ಸ್ಟ್ ಅದೇ ನೀರು ನೀರು ಕುಡ್ಕೊಂಡಿರಬೇಕು, ಒಂದು ಬಾಟ್ಲ್ ನಮ್ಮ ಹತ್ರ ಇಟ್ಕೊಂಡರೆ ಒಳ್ಳೆಯದು, ಆಗ ನೀರು ಕುಡ್ಕೊಂಡಿರಬೇಕು. ನೆಕ್ಸ್ಟ್ ಆಗಾಗ ಫ್ರೆಶ್ ಅಪ್ ಆಗ್ತಾನೆ ಇರಬೇಕು, ಫೇಸ್ ವಾಶ್ ಮಾಡೋದಿರ್ಬೋದು ಹಾಗೆ. ನೆಕ್ಸ್ಟ್ ಫ್ರೂಟ್ಸ್ ತಿನ್ನಬೇಕು.
ಸಂಜೆ ಎಷ್ಟೊತ್ತು ಓದೋದು?
ಸಂಜೆ ಅದೇ ಕಾಲೇಜ್ ಇದ್ದಾಗ ಬೇರೆ ಕೆಲಸ ಏನಿಲ್ಲ ಅಲ್ಲ, ಅದೇ ಓದಿಕೊಂಡೆ ಓದ್ ಅದೇ ನನ್ನ ಕೆಲಸ ಒಂದು ಬಿಟ್ಟರೆ, ಅದೇ ನನ್ನ ಕೋಣೆ ಗುಡಿಸೋದು, ನನ್ನ ಬಟ್ಟೆ ಒಗೆಯೋದು, ಅದೊಂದು ಮಾತ್ರ ಬಿಟ್ಟರೆ ಮತ್ತೆ ಬೇರೆ ಎಂತ
ಮನೇಲಿ ಬೇರೆ ಕೆಲಸ ಎಂತಿಲ್ವಾ? ನಿಮ್ಮ ಕೋಣೆ ಗುಡಿಸೋದು, ನಿಮ್ಮ ಬಟ್ಟೆ ಒಗೆಯುವುದಾ ಅಷ್ಟೇ?
ಅಷ್ಟೇ. ಮತ್ತೆ ಮತ್ತೆ ಓದೋದು. ಇಲ್ಲ, ಅವರೆಂತ ಕೆಲಸ ಹೇಳ್ತಿರ್ಲಿಲ್ಲ ನನಗೆ, ಇಬ್ಬರು ಎಂತ ಕೆಲಸ ಹೇಳ್ತಿರ್ಲಿಲ್ಲ.
ಯಾರು ಎಂತ ಹೇಳಿ?
ಇಲ್ಲ.
ಇನ್ನೊಬ್ರು ಯಾರು?
ನನ್ನ ತಂಗಿ ಇದ್ದಾಳೆ, ಅವಳು ಸಿಕ್ಸ್ ಸ್ಟ್ಯಾಂಡರ್ಡ್.
ತಂಗಿದ್ದಾರಾ? ಅವರು ನಿಮಗೆ ಓದ್ಲಿಕ್ಕೆ ಬಿಡ್ತಿದ್ರಾ?
ಬಿಡ್ತಿರಲಿಲ್ಲ ಅವಳೆಂತ ಕೆಲಸ ಇದು ಮಾಡ್ತಿರ್ಲಿಲ್ಲ, ಕಿರಿಕಿರಿ ಮಾಡ್ತಿರ್ಲಿಲ್ಲ.
ತೊಂದರೆ ಆಗ್ತಿಲ್ಲ.
ಇಲ್ಲ,
ಈಗ ನಿಮಗೆ ಅಪ್ಪ ಅಮ್ಮನಲ್ಲಿ ತುಂಬ ಹೆಲ್ಪ್ ಮಾಡಿದ್ಯಾರು?
ಇಬ್ಬರು ಹೆಲ್ಪ್ ಮಾಡಿದ್ದಾರೆ.
ತುಂಬ
ಇನ್ಫ್ಯಾಕ್ಟ್ ಎಕ್ಸಾಮ್ ಹಾಲಿಗೆ ಅಮ್ಮ ಕರ್ಕೊಂಡೋಗಿ ಕರ್ಕೊಂಬರ್ತಿದ್ರು, because ನಂಗೆ ಸ್ವಲ್ಪ ಕಾಲು ನೋವಿತ್ತು, ಇನ್ಫೆಕ್ಷನ್ ಆಗಿತ್ತು ಸ್ವಲ್ಪ. ಸೊ ಅಮ್ಮ ಕರ್ಕೊಂಡೋಗಿ ಕರ್ಕೊಂಬಂದಿದ್ರು ಮೊನ್ನೆ ವಾಣಿಗೆ ಹೋಗುವಾಗ. ಮತ್ತು ಇವನ್ ಅಪ್ಪ ಸಹ ಹೆಲ್ಪ್ ಮಾಡಿದ್ದಾರೆ. ಎಂತಾರು ಬೇಕಿದ್ದರೆ ಈಗ ಎಂತಾದ್ರು ಸ್ಟೇಷ್ನರಿ ಐಟಮ್ಸ್ ಬೇಕಾ ಆಗಾಗ ತರ್ತಿದ್ರು, ಅದಕ್ಕೆ ನನಗೆ ಪ್ರಾಬ್ಲಮ್ ಆಗಲಿಲ್ಲ.
ಏನು ಪ್ರಾಬ್ಲಮ್ ಆಗಲಿಲ್ಲ. ಓಕೆ ಸರ್, ಮಗಳದ್ದು ಸಾಧನೆ ಬಗ್ಗೆ ಏನು ಹೇಳ್ತೀರಿ?
ಮಗಳು ಸಾಧನೆ ತುಂಬ ಖುಷಿ ಕಂಡಿದೆ. ಹಾಗೆಯೇ ನಾನೊಬ್ಬ ಶಿಕ್ಷಕ.
ಮಗಳಿಗೆ ಒಳ್ಳೆ ಮಾರ್ಕ್ಸ್ ಬರಬೇಕು ಅಂತ ಒಂದು ಆಸೆ ಇತ್ತು, ಅದು ಈಡೇರಿದೆ. ಅದು ಸ್ವಲ್ಪ ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಒಂದೆರಡು ಕಮ್ಮಿ ಬಂದಿದೆ, ಅದು ಸ್ವಲ್ಪ ಕಾಂಪ್ಲಿಕೇಟೆಡ್. ಯಾವತ್ತು ಇಂಗ್ಲೀಷ್ ಅಂದರೆ ಸ್ವಲ್ಪ ಆಸೆ ಇರುವ ಇರುವಂಥದ್ದು. ತುಂಬ ಖುಷಿ ಕಂಡಿದೆ, ಖುಷಿ ಕಂಡಿದೆ.
ತುಂಬ ಖುಷಿ ಬಂದಿದೆ. ಹೇಗೆ ಓದಿಸ್ತಾ ಇದ್ರಿ?
ಅವಳಿಗೆ ನಾವು ಸಪೋರ್ಟ್ ಮಾಡ್ತಿದ್ದೆವು, ಓದಬೇಕು ಓದಬೇಕು, ಮೊಬೈಲ್ ಜಾಸ್ತಿ ನೋಡಬೇಡ, ಬೇರೆ ಕಡೆ ಹೋಗಬೇಡ ಅಂತ. ಹಾಗೆ
ಈಗ ಮೊಬೈಲ್ ಜಾಸ್ತಿ ನೋಡಬೇಡ ಅಂತ ನೀವು ಹೇಳೋದು, ಅವಳು ಮೊಬೈಲ್ ನೋಡಿ ಒಂದಷ್ಟು ಮಾರ್ಕ್ ನನಗೆ ಜಾಸ್ತಿ ಸಿಕ್ಕಿದೆ ಅಂತ ಹೇಳ್ತೀರಿ. ಈಗೇನು ಹೇಳ್ತೀರಿ ಅವರಿಗೆ?
ಮೊಬೈಲಲ್ಲಿ ಏನಾರು ಬರ್ತದೆ ನಮ್ಗೆ ಗೊತ್ತುಂಟು, ನಮಗೆ ಗೊತ್ತುಂಟು, ಅದಕ್ಕೆ ಅವರಿಗೆ ಜಾಸ್ತಿ ಗೊತ್ತುಂಟು. ಅದು ನಾವೊಂದು ನಾವು ಆ್ಯಸ್ ಎ ಪೇರೆಂಟಾಗಿ ಒಂದು ಅಲರ್ಟ್ನೆಸ್ ಕೊಡುವಂಥ ನಮ್ಮೊಂದು ಕರ್ತವ್ಯ. ನಾವು ಆ್ಯಸ್ ಎ
ಮೊಬೈಲ್ ನೋಡಿದರೆ ಅದನ್ನು ಒಳಿತಿಗೆ ನೋಡಿ ಅಂತ ಅಲ್ಲ?
ಹೌದು ಹೌದು ನಾವು ಮಕ್ಕಳಿಗೆ ಟೀಚ್ ಟೀಚಿಂಗ್ ಆ್ಯಕ್ಚುಲಿ ನಾನು ಫಿಫ್ಟೀನ್ ಇಯರ್ಸ್ ಟೀಚಿಂಗ್ ಸರ್ವಿಸ್ ಆಗಿದೆ.
ಹಾಂ,
ಅದು ಏನು ಉಂಟು ನಮ್ಗೆ ಗೊತ್ತುಂಟು, ಮಕ್ಕಳ ಮೈಂಡ್ ಮೆಂಟಾಲಿಟಿ ಯಾವ ರೀತಿ ಚೇಂಜಸ್ ಆಗಿ ಗೊತ್ತುಂಟು. ಅದಕ್ಕಾಗಿ ಸ್ವಲ್ಪ ಅಲರ್ಟ್ ಅಲರ್ಟ್ ಮಾಡ್ತಿದ್ದೆ. ಸೊ ಹಾಗಿರುವ ಈಗ ಕಂಡ ಪ್ರಕಾರ ಅವಳಿಗೆ ಅದೇ ರೀತಿ ಏನು ಬೇರೆ ರೀತಿಯ ಮಿಸ್ಯೂಸ್ ಮಾಡಲಿಲ್ಲ. ಸೊ ಒಳ್ಳೆಯದಾಗಿದೆ, ಮೊಬೈಲನ್ನು ಯೂಸ್ ಮಾಡ್ಬೋದು. ಸೊ ಹಿತಮಿತ ಅಂತೇಳುವ ಅದು ಅದನ್ನು ಪಾಲಿಸಬೇಕು ಅಂತ ನನ್ನ ಒಂದು.
ಹೇಳಿದೆಲ್ಲ ಕೇಳ್ತಾರೆ, ಎಲ್ಲ ಕೇಳ್ತಾರೆ.
ಹೌದು ಹೌದು.
ನಮಸ್ತೆ, ಹೇಗೆ ಸಪೋರ್ಟ್ ಮಾಡಿದ್ರಿ?
ನಮಸ್ತೆ ಸರ್. ಅದೇ ಖುಷಿ ಆಯಿತು. ಅದೇ ಲ್ಯಾಂಗ್ವೇಜಲ್ಲಿ ಇನ್ನು ಸ್ವಲ್ಪ ಬರಬೇಕಿತ್ತು ಅನ್ನೋಂಥ ಆಸೆ ಇದೆ.
ಓಕೆ
ಫಸ್ಟ್ ಆಫ್ ಆಲ್ ನಾನೆಲ್ಲ ಇಲ್ಲಿಯ ಒಂದು ನಮ್ಮ ಎಸ್ ಡಿ ಎಮ್ ಕಾಲೇಜಿನ ಎಲ್ಲ ಪ್ರಿನ್ಸಿಪಾಲ್ ಇರ್ಬೋದು, ಲೆಕ್ಚರ್ಸಿಗೆ ಎಲ್ರಿಗೂ thanks ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಗುರು ಹಿರಿಯರ ಆಶೀರ್ವಾದದಿಂದಲೂ ಸಹ ಒಳ್ಳೆ ಮಾರ್ಕ್ಸ್ ಬಂದಿದೆ. ಹಾಗೆ ಅವಳು ವರ್ಕ್ ಮಾಡೋದಂತೆ ಅವಳಷ್ಟಕ್ಕೆ ವರ್ಕ್ ಮಾಡುವಂಥದ್ದು. ನಾವು ಓದು ಮಗ ಓದು ಮಗ ಅಂತ ಅಷ್ಟೇ ಹೇಳ್ತಿದ್ವಿ ಅಷ್ಟೇ. ಅವಳಿಗೆ ಮೊಬೈಲ್ ಹೇಳಿ ತೆಗೆದುಕೊಟ್ಟ ನಂತರ ತುಂಬಾ ಅದನ್ನು ಯೂಸ್ ಮಾಡಿಕೊಂಡು ಒಳ್ಳೆ ಸ್ಕೋರ್ ಮಾಡಿದ್ಲು. ಪ್ರೈಮರಿಯಿಂದ ಇವನ್ ಪ್ರೈಮರಿಯಿಂದ ಹಿಡಿದು ಇಲ್ಲಿ ತನಕನೂ ಮೊಬೈಲನ್ನು ಒಳ್ಳೆಯ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಅದನ್ನೇ ಬಳಸಿಕೊಂಡು ಅವಳು ಮಾರ್ಕ್ಸ್ ಸ್ಕೋರ್ ಮಾಡಿ ಸೆಲ್ಫ್ ಸ್ಟಡಿ ಅವಳದು. ಕೋಚಿಂಗಿಗೆಲ್ಲ ಹೋಗಲಿಲ್ಲ ಅವಳು. ಅದೇ ಪಿ ಡಬ್ಲ್ಯೂ ಅಂತ ಹೇಳಿ, ಫಿಸಿಕ್ಸ್ ವಾಲಾ ಅಂತ ಹೇಳಿ ಒಂದು ಮೊಬೈಲಲ್ಲಿ ಒಂದು ಆ್ಯಪ್, ಅದಕ್ಕೆ ಅದೇ ನಮಗೊಂದು ಫೈವ್ ತೌಸಂಡ್ ಒಳಗೆ ಎಲ್ಲ ಅವಳದ್ದು ಕೋಚಿಂಗ್ ಎಲ್ಲ ಸಾಧಾರಣ ಅದರಲ್ಲಿ ಬಂತು. ಅದು ಹೆಲ್ಪ್ ಆಯಿತು ಅವಳಿಗೆ ಅಂತ ಹೇಳಿ. ಅದೇ ಮಾಧ್ಯಮಗಳನ್ನು ಬಳಸುವಾಗ ನಾವು ಎಚ್ಚರಿಕೆಯಿಂದ ವಹಿಸಿದರೆ ಅದರಿಂದ ಒಳ್ಳೆಯ ಅನುಕೂಲತೆಗಳು ನಮಗೆ ಸಿಗ್ತದೆ ಅನ್ನುವಂಥದ್ದು ಅಭಿಪ್ರಾಯ ನಮ್ಮದು.
ಓಕೆ, ಈಗ ನೀವೆಂತ ಕೆಲಸ ಕೊಡ್ತಿರ್ಲಿಲ್ಲ ಅಂತ ಅವಳು ಉಳ್ಕೊಂಡೆ ಅವಳ ಡ್ರೆಸ್ಸು.
ಅದು ಅವಳಿಗೆ ಪ್ರತಿಯೊಂದು ಸಹ ಅವಳೆ ನಾನು ಫಿಫ್ತ್ ಸ್ಟ್ಯಾಂಡರ್ಡಿಂದ ಇಲ್ಲಿ ತನಕನೂ ನಾವು ಅವಳಿಗೆ ಏನು ಅದು ಹಾಗೆ ಮಾಡು ಮಗ ಹೀಗೆ ಮಾಡು ಮಗ ಅಂತ ಹೇಳಲಿಲ್ಲ. ಅವಳ ರೂಮ್ಸನ್ನು ನೀಟಾಗಿ ಇಟ್ಕೊಳ್ಳುವಂಥದ್ದು, ಗುಡಿಸುವಂಥದ್ದು, ಒರೆಸುವಂಥದ್ದು, ಅವಳ ಬಟ್ಟೆ ವಾಶ್ ಮಾಡುವಂಥದ್ದು ಎಲ್ಲವನ್ನು ಅವಳೇ ಮಾಡ್ಕೊಳ್ತಾಳೆ. ಮತ್ತು ತಂಗಿಗೂ ಸ್ವಲ್ಪ ಹೇಳ್ತಾಳೆ, ನೀನು ಸ್ವಲ್ಪ ನೀಟಾಗಿ ಇಟ್ಕೋಬೇಕು ಅಂದರೆ ಅದೀಗ
ಜೋರು ಯಾರು ಇಬ್ಬರಲ್ಲಿ?
ಜೋರು ಏನಿಲ್ಲ, ಅದು ಕ್ಷಣಿಕ ಅಷ್ಟೇ, ಅಕ್ಕ ತಂಗಿದ್ದು.
ಹಾಂ, ಅಕ್ಕ ತಂಗಿ ಇರ್ತದೆ ಮನೆಯಲ್ಲಿ ಕಿತ್ತಾಟ, ಅದು ಇರಬೇಕು ಅಂತ.
ಹಾಂ, ಕ್ಷಣಿಕ ಇರ್ತದೆ ಸರ್, ಇರ್ತದೆ ಇರ್ತದೆ ಪ್ರೀತಿಯಲ್ಲಿ ಅದು.
ಹಾಂ,
ಅವಳಿಗೂ ಬುದ್ಧಿ ಹೇಳ್ತಾಳೆ ಸ್ವಲ್ಪ ಚೇಂಜ್.
ಎಷ್ಟು ಖುಷಿ ಆಯ್ತಮ್ಮ ಈಗ ಒಂದು ರ್ಯಾಂಕ್ ಬಂದಾಗ?
ಅದೇ ಖುಷಿ ಅಂದರೆ ಅವಳು ಹೇಳ್ತಿದ್ಲು, ಬ ಪ್ರತಿದಿನ ಹೇಳಿದ್ಲು ನನಗೆ. ಎಕ್ಸಾಮಿಗೆ ನಾನು ಕರ್ಕೊಂಡು ಹೋಗಿ ಕರ್ಕೊಂಡೇ ಬರ್ತಾ ಇದ್ದೆ. ಹೇಳ್ತಿದ್ಲು ನನಗೆ, ಅಮ್ಮ ನಾನು ಪರವಾಗಿಲ್ಲ ಎಲ್ಲ ಮಾಡಿದ್ದೇನೆ ಅಮ್ಮ, ಈಸಿ ಇತ್ತು, ಏನು ಸಮಸ್ಯೆ ಇಲ್ಲ, ನಾನೆಲ್ಲ ಬರೆದಿದ್ದೇನೆ, ಅದು ಎಕ್ಸ್ಟ್ರಾ ಸಹ ಬರೆದಿದ್ದೇನೆ, ಎಲ್ಲ ಬರ್ದು ಎಂಥ ಸಮಸ್ಯೆ ಇಲ್ಲ ಅಂತ ಹೇಳ್ದೆ. ಮತ್ತು ಅಣ್ಣ ಸಹ ಕೇಳ್ತಾ ಇದ್ದ, ಅವನು ಕೆಮಿಸ್ಟ್ರಿ ಲೆಕ್ಚರರ್ ಜೂನಿಯರ್ ಕಾಲೇಜ್, ಅವನು ಸಹ ಸ್ವಲ್ಪ ಎಲ್ಲ ಹೇಳ್ತಿದ್ದ ಕೆಮಿಸ್ಟ್ರಿದೆಲ್ಲ.
ಹಾಗೆಲ್ಲ ಹೆಲ್ಪ್. ಕೆಲವೆಲ್ಲ ಹೇಗಿದೆ ಅಂತ ಅವಳು ಟೆಸ್ಟ್ ಮಾಡಿ, ಇವಳಿಗೆ ಎಷ್ಟು ಒಂದು ಕಾಮನ್ ಸೆನ್ ಅದೇ ಸಾಮಾನ್ಯ ಜ್ಞಾನ ಎಷ್ಟಿದೆ ಅದನ್ನೆಲ್ಲ ಕೇಳ್ತಿದ್ದ ಆಗಾಗ. ಗೊತ್ತಿದ್ದು ಓಕೆ ಇವಳು ಮಾಡ್ಬೋದು ಅಂತ ಹೇಳ್ತಾ, ಅದಕ್ಕೆ ಒಂದು ಕನ್ನಡ ನಿಮ್ಮ ಇಂಗ್ಲೀಷಲ್ಲಿ ಒಂದು ಸ್ವಲ್ಪ ಬಂದರೆ ಒಳ್ಳೆದಿತ್ತು ಅನ್ನೋಂಥದ್ದು.
ಓಕೆ, ಹೇಗಮ್ಮ ಈಗ ಅಪ್ಪ ಅಮ್ಮ ಕಾಲೇಜಿನವ್ರದ್ದು ಸಪೋರ್ಟ್ ಬಗ್ಗೆ ಏನು ಹೇಳ್ತೀರಿ?
ಓಕೆ.
ಇಲ್ಲಿ ಲೆಕ್ಚರ್ಸ್ ತುಂಬ ಫ್ರೆಂಡ್ಲಿ ಇದ್ದಾರೆ. ಅವರೆಂತ ಅಂದರೆ ಸುಮ್ಮನೆ ಸುಮ್ಮನೆ ಈಗ ಹೋಗಿ ಈಗ ನೀವು ಫ್ರೆಂಡ್ಲಿಯಾಗಿ ಮಾತಾಡಿದರೂ ಏನು ಬೈಯೋದಿಲ್ಲ, ನಿಮ್ಗೆ ಏನು ಡೌಟ್ ಇದ್ದರೂ ಸಾಲ್ವ್ ಮಾಡ್ತಾರೆ ಅವರು. ಮತ್ತು ಕಾಲ್ ಸಹ ಮಾಡ್ಬೋದು, ಮೊಬೈಲಲ್ಲಿ ಮೆಸೇಜ್ ಸಹ ಮಾಡ್ಬೋದು, ಹಾಗೇನು ಅವರು ತಪ್ಪು ತಿಳ್ಕೊಳ್ತಿರಲಿಲ್ಲ. ಮತ್ತು ಪೇರೆಂಟ್ಸ್ ಹಾಗೆ ಸಪೋರ್ಟ್ ಮಾಡ್ತಿದ್ರಲ್ಲ, ಸೊ ಅವ್ರದ್ದೆಲ್ಲ ಎಲ್ಲರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವನ್ ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಎಲ್ಲ ಅವರೊಂದು ಬೇಸಿಕ್ ಫೌಂಡೇಶನ್ ಹಾಕಿ ಕೊಟ್ಟಿದ್ದಾರೆ. ಬೇಸಿಕ್ಸ್ ಈಗ ಪಿ ಯು ಸಿ ಬರುವಾಗ ಬೇಸಿಕ್ಸ್ ಇಂಪಾರ್ಟೆಂಟ್ ಆಗ್ತದೆ ಏನಿದ್ರೂ ಸಹ. ಸೊ ಅವರಿಗೆ ಸಹ thanks ಹೇಳ್ತೇನೆ. ಇಲ್ಲಿ ಲೆಕ್ಚರ್ಸ್ಗೆ ಎಲ್ಲರಿಗೆ ಸಹ, ಪ್ರಿನ್ಸಿಪಾಲಿಗೆ.
ಈ ಖಾಲಿ ಓದುದೇ ಅಥವಾ ಬೇರೆ ಎಂತಾದರೂ ಉಂಟಾ?
ನಾನು ಭರತನಾಟ್ಯ ಜೂನಿಯರ್ ಆಗಿದ್ದೆ ನನ್ನದು ಪ್ರೈಮರಿ ಹೈಸ್ಕೂಲಲ್ಲಿ ಇರುವಾಗಲೇ.
ಹಾಂ,
ನೆಕ್ಸ್ಟ್ ಸಂಗೀತ ಸಹ ಕಲ್ತಿದ್ದೇನೆ. ಆ್ಯಂಡ್ ಕ್ವಿಝಸ್ ಎಲ್ಲ ಅಟೆಂಡ್ ಮಾಡ್ತಿದ್ದೆ. ಆ್ಯಂಡ್ ಇವನ್ ಎಮ್ ಸಿಸ್ ಮಾಡಿದ್ದೇನೆ ತುಂಬ. ಆ್ಯಂಡ್ ಸ್ಪೀಚಸ್, ಎಸ್ಸೇಸ್ ಎಲ್ಲ ಬರೀತೇನೆ.
ಓಕೆ, ಈಗ ಹಾಡಾಡ್ತೀರಿ?
ಹಾಂ,
ಹಾಡ್ತೀರಿ? ಓಕೆ, ಪ್ರಿನ್ಸಿಪಲ್ ಹತ್ರ ಮಾತಾಡಿದ ನಂತರ ಹಾಡಾಡಿ. ನಮಸ್ತೆ ಸರ್, ಈಗ ರ್ಯಾಂಕ್ ತುಂಬ ಉಂಟಂತೆ ಎಸ್ ಡಿ ಎಮ್ಗೆ.
ಹೌದು, ನಿಜವಾಗಿ ಕೂಡ ಅತ್ಯಂತ ಸಂತೋಷದ ದಿನ. ಬಹಳ ದಿನಗಳ ನಂತರ ನಾವು ಅತಿ ಹೆಚ್ಚು ರ್ಯಾಂಕ್ಗಳನ್ನು ನಾವು ಪಡೆದಿದ್ದೇವೆ. ಮುಖ್ಯವಾಗಿ ಇದಕ್ಕೆ ನನ್ನ ನಮ್ಮ ಕಾಲೇಜಿನ ಅಧ್ಯಕ್ಷ ಅಂತ ಪರಮಪೂಜ್ಯ ಕಾವಂದರನ್ನು, ಕಾರ್ಯದರ್ಶಿಗಳಾದಂತಹ ಹರ್ಷೇಂದ್ರ ಕುಮಾರ್ ಅವರನ್ನು, ಹಾಗೆಯೇ ಡಾಕ್ಟರ್ ಸತೀಶ್ ಸರ್ ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು. ಅವರ ಪ್ರೋತ್ಸಾಹ ಈ ಒಂದು ಸಾಧನೆಗೆ ಕಾರಣ ಆಗಿದೆ ಎಂಬತಕ್ಕಂಥ ಅನಿಸಿಕೆ ನನ್ನದು.
ಓಕೆ ಸರ್, ತುಷಾರ ಈಗ ಅವ್ರ ಜೊತೆಗಿದ್ದಾರೆ, ಏನು ಹೇಳ್ತೀರಿ?
ಖಂಡಿತವಾಗಿ ಅವಳಿಗಿಂತ ಜಾಸ್ತಿ ಸಂತೋಷ ನಮಗಾಗಿದೆ. ಯಾಕಂತ ಹೇಳಿದರೆ ಯಾವುದೇ ವಿಶೇಷವಾದಂಥ ಕೋಚಿಂಗಿನ ಸಹಾಯ ಇಲ್ಲದೆ ವಿದ್ಯಾರ್ಥಿಗಳು ತಾವು ಸಂಪೂರ್ಣವಾಗಿ ತಮ್ಮದೇ ಅಂತಹ ಒಂದು ಅಧ್ಯಯನವನ್ನು ಮುಂದುವರಿಸಿದರೆ ಎಂತಹ ಸಾಧನೆ ಕೂಡ ಮಾಡ್ಬೋದು ಎಂಬತಕ್ಕ ಎಂಬುದಕ್ಕೆ ಒಂದು ಜ್ವಲಂತ ನಿದರ್ಶನವಾಗಿ ಇವತ್ತು ತುಷಾರ ನಮ್ಮ ಜೊತೆ ಇದ್ದಾಳೆ. ಖಂಡಿತವಾಗಿ ಕೂಡ ಹೃತ್ಪೂರ್ವಕ ಅಭಿನಂದನೆಗಳ ಜೊತೆಗೆ ಅವರ ಪೋಷಕರು, ತಂದೆ ತಾಯಿ ಅವರು ಕೂಡ ಅವಳಿಗೆ ಬೇಕಾದಂತಹ ಒಂದು ಅವಕಾಶವನ್ನು, ಸೌಕರ್ಯ ಒದಗಿಸಿಕೊಟ್ಟ ಕಾರಣ ಇವತ್ತು ಈ ಒಂದು ಸಾಧನೆಗೆ ಕಾರಣವಾಗಿದೆ. ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಮೊಬೈಲ್ ನೋಡಬೇಡಿ, ಮೊಬೈಲ್ ನೋಡಬೇಡಿ ಅಂತ ಹೇಳಿದವರಿಗೆ ಅಲ್ಲ, ಮೊಬೈಲ್ ನೋಡಬೇಕು, ಮೊಬೈಲ್ ನೋಡಿದರೆ ಮಾರ್ಕ್ ಬರ್ತದೆ ಅಂತ ಹೇಳೋದಕ್ಕೆ ಸಾಕ್ಷಿ ತುಷಾರ ಈಗ ಹಾಡಾಡ್ತೇನೆ ಅಂತ ಹೇಳ್ಯಾರೆ. ಒಂದು ಬಿಟ್ಟು ಹಾಡ್ತೀರಿ ಅಂತ ಅನಿಸುತ್ತೆ, ಹಾಡಿ.
ಖಾವಂದ್ರ ಆಶೀರ್ವಾದ ಸಹ ಇರ್ತದೆ. ಹ್ಮ್. ಅರಳಿ ಮಲ್ಲಿಗೆ ಮೊಗ್ಗು ಸುತ್ತ ಗಂಧವ ಚೆಲ್ಲಿ ವಸಂತನಾಗಮನ ಸಾರಿದಾಗ, ಮಾಮರದ ರಿಂಬೆಯಲಿ ಕುಳಿತಿದ್ದ ಕೋಗಿಲೆಯು ಬೆರೆಸಿತದರೊಳಗೊಂದು ಕುಕಿಲ ರಾಗ. ಅರಳಿ ಮಲ್ಲಿಗೆ ಮೊಗ್ಗು ಸುತ್ತ ಗಂಧವ ಚೆಲ್ಲಿ ವಸಂತನಾಗಮನ ಸಾರಿದಾಗ. ಮಾಮರದ ರಿಂಬೆಯಲಿ ಕುಳಿತಿದ್ದ ಕೋಗಿಲೆಯು ಬೆರೆಸಿತದರೊಳಗೊಂದು ಕುಕಿಲ ರಾಗ. ಬಳುಕಾಡಿ ಮಲ್ಲಿಗೆಯು ಕೋಗಿಲೆಯ ಕರೆದಿತ್ತು ಪ್ರಿಯ ಗೆಳತಿ ಹಾಡೊಂದ ಹಾಡೇ. ಬಳುಕಾಡಿ ಮಲ್ಲಿಗೆಯು ಕೋಗಿಲೆಯ ಕರೆದಿತ್ತು ಪ್ರಿಯ ಗೆಳತಿ ಹಾಡೊಂದ ಹಾಡೇ. ಬಾನ ಸಂಚಾರಿಣಿಯೇ ಅನುಭವದ ಹೊಂಗಣಿಯೇ ಲೋಕವಾರ್ತೆಯದೇನು ಅರುಹೇ. ಬಾನ ಸಂಚಾರಿಣಿಯೇ ಅನುಭವದ ಹೊಂಗಣಿಯೇ ಲೋಕವಾರ್ತೆಯದೇನು ಅರುಹೇ.
ಆ, ತುಷಾರಿಗೆ ಮೊಬೈಲ್ ಕೊರೋನಾ ಬಂದಂತ ತೆಗೆದುಕೊಟ್ಟಿದ್ದಾರೆ. ಹಾಗಂತ ಹೇಳಿ ಮೊಬೈಲನ್ನು ಸರಿಯಾಗಿ ಬಳಕೆ ಮಾಡಿದರೆ ರಾಜ್ಯದಲ್ಲಿ ರ್ಯಾಂಕ್ ಪಡಿಬೋದು ಅಂತ ತೋರಿಸಿಕೊಟ್ಟಂಥ ಹುಡುಗಿ ಅದು ತುಷಾರ. ಯಾಕೆ ಅಂತಂದರೆ ಎ ಐ ಆ್ಯಪ್ ಮೂಲಕ ಪ್ರತಿನಿತ್ಯ ರಿವಿಷನ್ ಮಾಡ್ತಾ ಇದ್ದದನ್ನು ಅವರು ನಮಗೆ ತೋರಿಸಿದ್ದಾರೆ, ಹೇಳಿದ್ದಾರೆ. ಅದರ ಜೊತೆಗೆ ಮೊಬೈಲನ್ನು ಸದ್ಬಳಕೆ ಮಾಡಿದರೆ ಅದರ ರಿಸಲ್ಟ್ ಈ ರೀತಿಯಾಗಿರ್ತದೆ ಅಂತ ಪ್ರಾಂಶುಪಾಲರು ಕೂಡ ಅದನ್ನು ಹೇಳಿದರು. ಜೊತೆಗೆ ಯಾವುದೇ ಕೋಚಿಂಗ್ ಇಲ್ಲದೆ ಇವತ್ತು ರಾಜ್ಯಕ್ಕೆ ಐದನೇ ಸ್ಥಾನವನ್ನು ಪಡೆದಿದ್ದ ನಮ್ಮ ಮಾಚಾರನ ಹುಡುಗಿಗೆ ಆಲ್ the ಬೆಸ್ಟನ್ನು ಹೇಳ್ತಾ, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, Ujire.